ಶ್ರೀ ಗುರುಭ್ಯೋ ನಮಃ, ಶ್ರೀಮಾತ್ರೇ ನಮಃ. ಶರಣಾಗತ ದೀನಾರ್ಥ ಪರಿತ್ರಾಣ ಪರಾಯಣೆ ಸರ್ವಸ್ಯಾರ್ತಿ ಹರೇ ದೇವಿ ನಾರಾಯಣೀ ನಮೋಸ್ತುತೆ. ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ಉಮೇಶ್ ಭಾರದ್ವಾಜ್. ನೀವು ಇಲ್ಲಿ ನೋಡ್ತಾ ಇರುವಂಥ ಮೂರ್ತಿ ಕುಬೇರ ಮಹಾಲಕ್ಷ್ಮಿ ದೇವಾಲಯ. ಕುಬೇರ ಮಹಾಲಕ್ಷ್ಮಿ ಇದು ಬನ್ನೇರುಘಟ್ಟ ನ್ಯಾಷನಲ್ ಪಾರ್ಕಿಂದ ಕೇವಲ ಹದಿನೈದೇ ಕಿಲೋಮೀಟರ್ ದೂರದಲ್ಲಿರುವ ಕರಿಯಪ್ಪನ ದೊಡ್ಡಿ ಎಂಬ ಒಂದು ಊರಿನಲ್ಲಿ ಇದು ಪ್ರತಿಷ್ಠಾಪನೆಯನ್ನು ನಾವು ಮಾಡಿದ್ದೀವಿ. ಇದೊಂದು ತುಂಬ ರಮಣೀಯವಾದ ಒಂದು ಸ್ಥಳ ಇದು. ನೀವೇ ನೋಡ್ಬೋದು, ಹಿಂದ್ಗಡೆ ಬೆಟ್ಟದ ಸಾಲುಗಳು, ಬೆಟ್ಟದ ಸಾಲುಗಳಲ್ಲಿ ಈ ಅಮ್ಮನವರು ಇಲ್ಲಿ ನೆಲೆ ನಿಂತ ಇದ್ದಾರೆ. ಇದರ ಜೊತೆಗೆ ಇಲ್ಲಿ ಉನ್ಮತ್ತ ಭೈರವರು ಸಹಿತ ಶ್ರೀ ಪಾತಾಳವಾರಾಹಿ ದೇವಾಲಯ, ಮೂರು ದೇವರುಗಳನ್ನ ನಾವಿಲ್ಲಿ ಪ್ರತಿಷ್ಠಾಪನೆಯನ್ನ ಮಾಡಿದ್ದೀವಿ. ವಿಶೇಷವಾಗಿ ನಾವು ಇಲ್ಲಿ ಕರಂಗುಲಿ ಮಾಲೆ ನೀವು ಇಲ್ಲಿ ನೋಡ್ತಾ ಇರ್ಬೋದು. ಕರಂಗುಲಿ ಮಾಲೆಯನ್ನು ನಾವು ನಿಮಗೆ ದೇವರಲ್ಲಿ ಅಭಿಮಂತ್ರಿಸಿ ನಾವು ನಿಮಗೆ ಇದನ್ನ ಕೊಡ್ತೀವಿ. ಈ ಕರಂಗುಲಿ ಮಾಲೆ ಧರಿಸುವುದರ ಉಪಯೋಗ ಏನಪ್ಪಾ ಅಂತಂದ್ರೆ ನೀವು ಕೇಳಿದ್ರೆ, ಮೊದಲನೆಯದಾಗಿ ಕೆಟ್ಟ ದೃಷ್ಟಿಯಿಂದ ನಿವಾರಣೆ ಆಗುತ್ತೆ. ನಾವು ಹೊರಗಡೆ ಓಡಾಡ್ತಾ ಇರ್ತೀವಿ, ಏನೋ ತುಳಿತೀವಿ, ಸೊ ಹಾಗಾಗಿ ಕೆಟ್ಟ ದೃಷ್ಟಿಯಿಂದ ಇದು ನಮಗೆ ಪರಿಹಾರವನ್ನು ಕೊಡುತ್ತದೆ. ಎರಡನೇದಾಗಿ ಸಂಪತ್ತಾಭಿವೃದ್ಧಿ. ಎಲ್ಲರಿಗೂ ದುಡ್ಡು ಬೇಕಿವತ್ತು, ಧನಮೂಲಂ ಇದಂ ಜಗತ್, ದುಡ್ಡಿಲ್ಲ ಅಂದರೆ ಏನೂ ಇಲ್ಲ. ಸೊ ಹಾಗಾಗಿ ಈ ಕರಂಗುಲಿ ಮಾಲೆಯನ್ನು ನೀವು ಹಾಕೊಂಡ್ರೆ ಹಂಡ್ರೆಡ್ ಪರ್ಸೆಂಟ್ ನಾನು ಹೇಳ್ತೀನಿ ನಿಮಗೆ ಧನಾಭಿವೃದ್ಧಿ ಖಂಡಿತ ಆಗುತ್ತೆ. ಹಾಗೆ ಯಾರ್ಯಾರು ನಾವು ಬಿಸ್ನೆಸ್ ಮಾಡ್ತಾ ಇದ್ದೀವಿ, ವ್ಯಾಪಾರ ಮಾಡ್ತಾ ಇದ್ದೀವಿ, ನಮಗೆ ವ್ಯಾಪಾರದಲ್ಲಿ ತುಂಬ ತೊಂದರೆ ಆಗ್ತಾ ಇದೆ, ನಮಗೇನು ದುಡ್ಡು ಬರ್ತಾ ಇಲ್ಲ, ಲಾಸ್ ಆಗ್ತಾ ಇದೆ ಅನ್ನೋರು ಕೂಡ ಈ ಮಾಲೆಯನ್ನು ಧರಿಸಿದರೆ ನಿಮಗೆ ವ್ಯಾಪಾರದಲ್ಲಿ ಅಭಿವೃದ್ಧಿ ಶತಸಿದ್ಧ. ಹಾಗೆ ಮತ್ತೆ ಇದು ಮಂಗಳ ಗ್ರಹದಿಂದ ಇದು ರಕ್ಷಣೆಯನ್ನು ಕೊಡುತ್ತದೆ. ಅಂದರೆ ಕುಜ ಕುಜಗ್ರಹದಿಂದ ಯಾವುದೇ ಥರವಾದ ದೋಷ ಇದ್ದರೂ ಕೂಡ ಈ ಮಾಲೆ ಧರಿಸುವುದರ ಮೂಲಕ ನಿಮಗೆ ಅದರಿಂದ ನಿವಾರಣೆಯಾಗುತ್ತೆ. ಆಮೇಲೆ ಇವಾಗ ಎಲ್ಲರಿಗೂ ಗೊತ್ತೇ ಇದೆ, ಲೇಟ್ ಮ್ಯಾರೇಜ್ ಎಲ್ಲರಿಗೂ. ಸೊ ಹಾಗಾಗಿ ಈ ಮಾಲೆಯನ್ನು ಧರಿಸಿದರೆ ಶೀಘ್ರವಾಗಿ ವಿವಾಹ ಪ್ರಾಪ್ತಿಯಾಗುತ್ತೆ. ವಧುವರರು ಈ ಮಾಲೆಯನ್ನು ಧರಿಸಿದರೆ ಶೀಘ್ರವಾಗಿ ಅತಿ ಶೀ ಅತಿ ಶೀಘ್ರಾತಿ ಶೀಘ್ರವಾಗಿ ನಿಮಗೆ ಮದುವೆ ಇಲ್ಲಿ ಅನುಕೂಲವಾಗಿ ಬರುತ್ತೆ. ಇಲ್ಲಿ ಅಮ್ಮನವ್ರಿಗೆ ಬಂದು ಐದು ವಾರ ಅಮ್ಮನವರಲ್ಲಿ ಬೇಡ್ಕೊಂಡು ನಮ್ಗೆ ಈ ಥರ ಪ್ರಾಬ್ಲಮ್ ಇದೆ ಅಂತ ಹೇಳ್ಕೊಂಡು ಐದು ವಾರ ಬಂದು ಇಲ್ಲಿ ಪೂಜೆಯನ್ನು ಮಾಡಿದ್ರೆ ಖಂಡಿತ ನಿಮಗೆ ಇಲ್ಲಿ ಮದುವೆಗೆ ಅನುಕೂಲವಾಗುತ್ತೆ. ಹಾಗೂ ಪ್ರತಿ ಹುಣ್ಣಿಮೆ ಮತ್ತು ಅಮಾವಾಸ್ಯೆ ದಿನ ನಾವಿಲ್ಲಿ ಅರಿಶಿನ ಸ್ನಾನ, ಅರಿಶಿನ ಸ್ನಾನದಿಂದ ನಿಮಗೆ ಖಂಡಿತ ಈ ಮದುವೆಯಿಂದ ವಿಳಂಬ ತೊಂದರೆ ಆಗ್ತಾ ಇದೆ, ನಮಗೆ ಲೇಟ್ ಮ್ಯಾರೇಜ್ ಆಗ್ತಾ ಇದೆ ಅನ್ನೋದು ಖಂಡಿತ ನಿವಾರಣೆ ಆಗುತ್ತೆ. ಬಂದು ನೀವು ಇಲ್ಲಿ ಆ ಸೇವೆಯನ್ನು ಪಡೀಬಹುದು.
ಹಾಗೂ ಮತ್ತು ಈ ಮಾಲೆಯನ್ನು ಧರಿಸುವುದರ ಇನ್ನೊಂದು ವಿಶೇಷ ಏನಪ್ಪ ಅಂದರೆ, ವಿದ್ಯಾರ್ಥಿಗಳಲ್ಲಿ ನಮಗೆ ಮರ್ತೋಗ್ತಾ ಇದೆ, ನಾವು ಓದಿದ್ದು ಏನು ನಮಗೆ ಎಕ್ಸಾಮಲ್ಲಿ ಕೂತ್ಕೊಂಡ್ರೆ ಏನು ಜ್ಞಾಪಕಕ್ಕೆ ಬರ್ತಾ ಇಲ್ಲ. ಇವಾಗ ಎಸ್ಪೆಷಲಿ ಫೆಬ್ರವರಿ ಮಾರ್ಚ್ ಅಂದರೆ ಎಕ್ಸಾಮ್ ಟೈಮು, ನಾವು ಎಕ್ಸಾಮಲ್ಲಿ ಕೂತ್ಕೊಂಡಿದ್ದೀನಿ, ನಾನು ತುಂಬ ಚೆನ್ನಾಗಿ ಓದಿದ್ದೀನಿ, ಆದರೂ ನನಗೇನು ಜ್ಞಾಪಕ ಬರ್ತಾ ಇಲ್ಲ ಅನ್ನೋ ವಿದ್ಯಾರ್ಥಿಗಳು ಕೂಡ ನೀವು ಇದನ್ನು ಬ್ರೇಸ್ಲೆಟ್ ಬ್ರೇಸ್ಲೆಟು ಇದೆ, ಮಾಲೆನೂ ಇದೆ, ನೀವು ಇದನ್ನು ಧರಿಸ್ಕೊಂಡ್ರೆ ನಿಮಗೆ ಹೆಚ್ಚಿನ ಅಂಕಗಳನ್ನು ಪಡೆಯುವುದಕ್ಕೆ ನಿಮಗೆ ತುಂಬ ಅನುಕೂಲವಾಗುತ್ತದೆ. ಹಾಗೂ ಇವತ್ತು ಎಲ್ಲರಿಗೂ ಒಂದು ರೋಗ ಯಾವುದಪ್ಪ ಅಂದರೆ ಮಧುಮೇಹ, blood pressure, depression, anxiety. So ಇವೆಲ್ಲ ಖಂಡಿತ ಎಲ್ಲರಿಗೂ ಇದ್ದೇ ಇದೆ. ಶುಗರ್ ಅಂತೂ ಕಾಮನ್ ಆಗಿಬಿಟ್ಟಿದೆ ಎಲ್ಲರ ಮನೇಲೂ. ಸೊ ನೀವು ಈ ಮಾಲೆಯನ್ನು ಧರಿಸುವುದರ ಮೂಲಕ ನಿಮ್ಮ ಬ್ಲಡ್ ಶುಗರ್ನ ಕಂಟ್ರೋಲ್ ಇಟ್ಕೋಬೋದು. ಅದಕ್ಕೆ ಲೈವ್ ಎಕ್ಸಾಂಪಲ್ ನಾನೇ ಇದ್ದೀನಿ. ನನ್ನ ಫಾಸ್ಟಿಂಗ್ ಶುಗರ್ ಒಂದು ಒನ್ ಸೆವೆಂಟಿ ಒನ್ ಏಯ್ಟಿಯಿಂದ ಇತ್ತು. ಇದನ್ನು ಧರಿಸಿ ಶುರು ಮಾಡಿದ ಮೇಲೆ ನನಗೆ ಫಾಸ್ಟಿಂಗ್ ಬ್ಲಡ್ ಶುಗರ್ ಇವತ್ತು ಸೆವೆಂಟಿಯಿಂದ ಏಯ್ಟಿ ರೇಂಜಿಗೆ ಬಂದಿದೆ. ಸೊ ನಾನೇ ಲೈವ್ ಎಕ್ಸಾಂಪಲ್ಲು. ಖಂಡಿತ ನೀವು ಇದನ್ನು ಧರಿಸಿ ನಿಮ್ಮ ಬ್ಲಡ್ ಪ್ರೆಷರ್ ಮತ್ತು ಬ್ಲಡ್ ಶುಗರ್ನ ಕಂಟ್ರೋಲಲ್ಲಿ ಇಟ್ಕೋಬೋದು. ಮತ್ತು ಈ ಮಾಲೆಯನ್ನು ಧರಿಸುವುದರ ಮೂಲಕ ಸಂಧಿವಾತ, ನಿಮಗೆ ಮೂತ್ರನಾಳದ ಯಾವುದೇ ರೋಗಗಳು ಇದ್ದರೆ ಕೂಡ ಇದರಿಂದ ಹೋರಾಡಿ ನಿಮ್ಮ ಆರೋಗ್ಯವನ್ನು ಇದು ವೃದ್ಧಿ ಮಾಡುತ್ತದೆ. ಹಾಗೂ ಮಾಲೆಯನ್ನು ಇದನ್ನು ಈ ಮಾಲೆಯನ್ನು ರಾತ್ರಿ ನೀರಿನಲ್ಲಿ ನೆನೆಸಬೇಕು. ನೀರಿನಲ್ಲಿ ನೆನೆಸಿ ಆ ನೀರನ್ನು ಖಾಲಿ ಹೊಟ್ಟೆಯಲ್ಲಿ ಬೆಳಿಗ್ಗೆ ಕುಡಿಯುವುದರಿಂದ ನಮ್ಮಲ್ಲಿರುವಂತಹ ಟಾಕ್ಸಿನ್ಗಳೇನೇ ಇದ್ರೂ, ಕೆಮಿಕಲ್ ಟಾಕ್ಸಿನ್ಸ್ ನಮ್ಮ ಬಾಡಿಲಿರುತ್ತೆ, ಆ ಟಾಕ್ಸಿನ್ಸ್ನ ಹೊರ ಹಾಕೋದ್ರಲ್ಲಿ ಇದು ಎತ್ತಿದ ಕೈ. ಸೊ ಹಾಗಾಗಿ ನೀವು ಈ ಮಾಲೆಯನ್ನು ಧರಿಸಿ ನಿಮ್ಮಲ್ಲಿರುವಂತಹ ಯಾವುದೇ ಥರವಾದ ಟಾಕ್ಸಿನ್ಸ್ನ ನೀವು ಹೊರಗಡೆ ಹಾಕ್ಬೋದು. ಹಾಗೂ ಇದು ಜೀರ್ಣಾಂಗ ವ್ಯವಸ್ಥೆ, ನಮಗೆ ಡೈಜೆಷನ್ ಪವರ್ ಕಮ್ಮಿ ಇದೆ, ಇದು ಯಾವುದೇ ತರಹ ಡೈಜೆಷನ್ ಇಂಡೈಜೆಷನ್ ಆಗ್ತಾ ಇದೆ ನಿಮಗೆ ಏನಾದ್ರಲ್ಲ, ಖಂಡಿತ ಇದು ನಿವಾರಣೆ ಮಾಡುತ್ತೆ. ಸೊ ನೀವು ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇದು ಇದನ್ನು ನೀವು ಎಲ್ಲಿ ಪಡಿಬೇಕು ಅಂದರೆ ನಮ್ಮ ದೇವಾಲಯದ ಅಡ್ರೆಸ್ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿದ್ದೀನಿ, ಮತ್ತು ನಮ್ಮ ಕಾಂಟ್ಯಾಕ್ಟ್ ನಂಬರ್ ಕೂಡ ಇದೆ. ದಯಮಾಡಿ ಆ ಕಾಂಟ್ಯಾಕ್ಟ್ ನಂಬರ್ಗೆ ಸಂಪರ್ಕಿಸಿ ನೀವು ಈ ಮಾಲೆಯನ್ನು ತೆಗೆದುಕೊಳ್ಬೋದು. ಜೈ ವಾರಾಹಿ, ಜೈ ಜೈ ವಾರಾಹಿ, ಜೈ ಕುಬೇರ ಮಹಾಲಕ್ಷ್ಮಿ.